ಎಲ್ಲರಿಗೂ ನಮಸ್ಕಾರ. K F E T A Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಏನು ಮಾತಾಡ್ತಾ ಇದ್ದೇವೆ ಅಂತಂದರೆ ಈ ಪ್ರೈವೇಟ್ credit ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ. ಪ್ರೈವೇಟ್ credit ಅಂದರೆ ಏನು, ಯಾವ ರೀತಿಯಾಗಿ ನೀವು ಒಂದು ಕ್ರೆಡಿಟನ್ನು ಕೊಡ್ಬೋದು, ಇದರ ಬಗ್ಗೆ ಹಲವಾರು ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಫ್ರೀಕ್ವೆಂಟ್ ಆಗಿ ನೋಡ್ತಾ ಇದ್ದೀರಾ ಅಂತಂದರೆ ದಯಮಾಡಿ ನಮ್ಮ K F E T A YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲವನ್ನು ನೀಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಪ್ರೈವೇಟ್ credit ಅಂದರೆ ಏನು? ಈ ಹಿಂದೆ ನಾನು ಪ್ರೈವೇಟ್ ಎಕ್ವಿಟಿ ಬಗ್ಗೆ ಮಾತನಾಡ್ತಾ ಇದ್ದೆ. ಪ್ರೈವೇಟ್ ಆಗಿ ಒಂದು ಕಂಪನಿಯ ಶೇರನ್ನು ಖಾಸಗಿಯಾಗಿ ಶೇರ್ ಮಾರ್ಕೆಟಲ್ಲಿ ಲಿಸ್ಟ್ ಆಗದೇ ಇರುವಂತಹ ಒಂದು ಕಂಪನಿಯ ಶೇರನ್ನು ನೀವು ಖರೀದಿ ಮಾಡ್ಬೋದು ಅನ್ನೋಂಥ ವಿಚಾರದ ಬಗ್ಗೆ ಹೇಳ್ತಾ ಇದ್ದೆ. ಸೊ ಈ ಪ್ರೈವೇಟ್ credit ಆಪ್ಷನ್ ಕೂಡ ಆ ಒಂದು ಪ್ಲಾಟ್ಫಾರ್ಮನ್ನು ಎಕ್ಸ್ಪ್ಲೋರ್ ಮಾಡಬೇಕಾದ್ರೆ ನನಗೆ ಗೊತ್ತಾಯಿತು. ಪ್ರಿಸೈಸ್ ಅಂತ ಒಂದು ಪ್ಲಾಟ್ಫಾರ್ಮ್ ಇದೆ. ಆ ಪ್ಲಾಟ್ಫಾರ್ಮಲ್ಲಿ ಪ್ರೈವೇಟ್ credit ಅನ್ನೋ ಒಂದು ಆಪ್ಷನ್ ಇದೆ. ಅದನ್ನು ಕ್ಲಿಕ್ ಮಾಡಿ ನೋಡಿದಾಗ ನನಗೇನು ಸಿಕ್ತು ಅಂದರೆ ಅಲ್ಲಿ ಹಲವಾರು ರೀತಿಯಾದಂಥ export ಮಾಡುವಂಥ ಬಿಸ್ನೆಸ್ಸಿಗೆ ನೀವು ಹೂಡಿಕೆ ಮಾಡ್ಬೋದು ಅನ್ನೋಂಥ ಆಪ್ಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಟೋಕನ್ ಸೈಜು ಮಿನಿಮಮ್ ಅಂದರೆ ಐವತ್ತು ಸಾವಿರ ಅಂತ ಹಾಕಿದ್ದಾರೆ. ಇದರಲ್ಲಿ ರಿಟರ್ನ್ಸ್ ಹದಿನಾರು ಹದಿನಾಲ್ಕರಿಂದ ಹದಿನೈದು percent pre tax returns, I R returns ಅಂತ ಹೇಳಿ ಹಾಕಿದರು. ಮತ್ತು ಇದರಲ್ಲಿ ಬೇರೆ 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 ರೀತಿಯಾದಂತಹ ವಸ್ತುಗಳ export ಮಾಡೋದಕ್ಕೆ ಆ ಒಂದು ಪ್ಲಾಟ್ಫಾರ್ಮ್ನ ರೆಡಿ ಮಾಡಿದ್ದಾರೆ. ಅದರಲ್ಲಿ ಉದಾಹರಣೆಗೆ ಹೇಳಬೇಕಂದ್ರೆ ಮೂರು ತಿಂಗಳ ಅವಧಿ ಇರುತ್ತೆ ಈ ಒಂದು ಇನ್ವೆಸ್ಟ್ಮೆಂಟ್ ಮೆಚೂರ್ ಆಗೋದಕ್ಕೆ, ನೀವು ಹಾಕುವಂಥ ಹೂಡಿಕೆ ಮೆಚೂರ್ ಆಗಿ ಬರೋದಕ್ಕೆ. ಈ ಮೂರು ತಿಂಗಳಲ್ಲಿ ಏನಾಗುತ್ತೆ ಅಂದರೆ ಶಿಪ್ಮೆಂಟ್ಗಳಿರುತ್ತೆ. ಇಂಡಿಯಾದಿಂದ ಬೇರೆ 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 ದೇಶಕ್ಕೆ ಹಡಗುಗಳು ಏನು ಹೋಗುತ್ತೆ, ಆ ಹಡಗುಗಳಿಗೆ ನೀವು export ಮಾಡುವಂಥ ಒಂದು ವಸ್ತುವಿನ ಮೇಲೆ ನೀವು ಹೂಡಿಕೆಯನ್ನು ಮಾಡ್ಬೋದು ಅನ್ನುವಂಥ ವಿಚಾರ. ಆ ಹಡಗು ಬೇರೆ ಪ್ರದೇಶದಲ್ಲಿ ಹೋಗಿ ತಲುಪಿದ ಬಳಿಕ ನಿಮಗೆ ಹಣವನ್ನು ಸಂದಾಯ ಮಾಡಲಾಗುತ್ತೆ, ಪಾವತಿ ಮಾಡಲಾಗುತ್ತೆ ಅಂತ ಹೇಳಿ ಅದರಲ್ಲಿ ಹಾಕಿದ್ರು ಪ್ರೈವೇಟ್ ಕ್ರೆಡಿಟಲ್ಲಿ. ಅದರ ಇದರಲ್ಲಿ ರಿಸ್ಕ್ ಫ್ಯಾಕ್ಟರ್ಸ್ ಕೂಡ ಬಹಳಷ್ಟಿದೆ. ಏನಂದರೆ ಒಂದು ವೇಳೆ ಏನಾದ್ರು ಡ್ಯಾಮೇಜ್ ಆಯಿತು ಹಡಗಿಗೆ, ಹಡಗು ಮುಳುಗಿ ಹೋದರೆ, ಅಥವಾ ಯಾವುದೋ ಒಂದು ರೀತಿಯಾಗಿ ಬಿರುಗಾಳಿಲಿ ಸಿಲುಕೊಂಡು ಹಡಗಿಗೆ ಏನೋ ಸಮಸ್ಯೆಗಳು ಉಂಟಾದರೆ, ಅಥವಾ ನಾವು ಈಗ ಕೇಳ್ಪಟ್ಟಿದ್ದೀವಿ ಈಗ ಸೊಮಾಲಿಯಾ ಅನ್ನುವಂಥ ದೇಶದಲ್ಲಿ ಯಾವ ರೀತಿ ಎಲ್ಲ ಬಂಡುಕೋರರು ಹಡಗನ್ನು ಇದು ಮಾಡ್ತಾರೆ, ಅಪಹರಿಸ್ಕೊಂಡು ಹೋಗ್ತಾರೆ, ವಸ್ತುಗಳನ್ನೆಲ್ಲ ಡ್ಯಾಮೇಜ್ ಮಾಡ್ತಾರೆ ಅನ್ನೋಂಥ ವಿಚಾರ. ಈ ರೀತಿಯಾದಂತಹ ವಿಷಯಗಳಾಗಿರಲಿ, ಇವಾಗೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಆಗಿ ಅದರಲ್ಲಿ ಮೆನ್ಷನ್ ಮಾಡಿದರು. ಮತ್ತು ಇನ್ನೊಂದು ಏನು ಅಂತಂದರೆ ಈ ಐವತ್ತು ಸಾವಿರ ರೂಪಾಯಿ ನೀವು ಬಂಡವಾಳ ಹಾಕಿದ್ರೆ ಮಿನಿಮಮ್ ಆಗಿ ನಿಮಗೆ ಹದಿನಾಲ್ಕರಿಂದ ಹದಿನೈದು ಪರ್ಸೆಂಟಷ್ಟು ರಿಟರ್ನ್ಸ್ಗಳು ಬರುತ್ತೆ ಅಂತ ಹೇಳಿ ಆ ಪ್ಲಾಟ್ಫಾರ್ಮಲ್ಲಿ ಹಾಕಿದ್ದಾರೆ. ಮತ್ತು ಇದರಲ್ಲಿ ಯಾವ್ಯಾವ ರೀತಿಯಾದಂತಹ ಬಿಸ್ನೆಸ್ಗಳಿದ್ದಾವೆ ಅಂತಂದರೆ, ಒಂದು ಸೆರಾಮಿಕ್ಸ್, ನಾವೇನು ಟೈಲ್ಸ್ ಎಲ್ಲ ನಾವು ನೋಡ್ತೀವಲ್ಲ, ಗ್ರಾನೈಟ್ ಎಲ್ಲ, ಇದನ್ನೆಲ್ಲ ನಮ್ಮ ದೇಶ export ಮಾಡುತ್ತೆ ಹಡಗಲ್ಲಿ. ಸೊ ಅದರ ಒಂದು ಇದ್ರ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಮತ್ತು ಫಾರ್ಮಾ ಅಂತಂದರೆ ಮಾತ್ರೆ ಔಷಧಿಗಳೇನಿದೆ ಅದರ ಒಂದು ಇದರಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅನ್ನೋಂಥ ಒಂದು ವಿಷಯ ವಿಷಯ. ಸೊ ಈ ರೀತಿ ಬೇರೆ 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 ರೀತಿಯಾದಂತಹ ಇನ್ವೆಸ್ಟ್ಮೆಂಟ್ ಆಪ್ಷನ್ಗಳು ಎಕ್ಸ್ಪೋರ್ಟಿನ ಮೂಲಕ ನೀವು ಮಾಡ್ಬೋದು ಅನ್ನೋದನ್ನು ಆ ಒಂದು ಪ್ಲಾಟ್ಫಾರ್ಮ್ ಮೂಲಕ ನನಗೆ ಗೊತ್ತಾಯಿತು ಅನ್ನುವಂಥ ವಿಚಾರ. ಸೊ ಪ್ರಿಸೈಸ್ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಅದಾಗಿದೆ. ಅದರಲ್ಲಿ ಮತ್ತೆ ನಾನು ಹೇಳ್ದಂಗೆ ಎಲ್ಲ ಖಾಸಗಿ ಪ್ಲಾಟ್ಫಾರ್ಮ್ಗಳಲ್ಲಿ ಹೇಳೋ ರೀತಿಯಲ್ಲೇ ನಿಮ್ಮ ಒಂದು ವೈಯಕ್ತಿಕ ಇನ್ಫಾರ್ಮೇಷನ್ಗಳನ್ನೆಲ್ಲ ಶೇರ್ ಮಾಡಬೇಕಾಗತ್ತೆ, ಪರ್ಸನಲ್ I ಡಿಸ್ಗಳನ್ನೆಲ್ಲ ಅದರಲ್ಲಿ ಲಿಂಕ್ ಮಾಡಬೇಕಾಗತ್ತೆ, ಕೆ ವೈ ಸಿನ ಅಪ್ಡೇಟ್ ಮಾಡಬೇಕು ಮತ್ತು ಬ್ಯಾಂಕ್ ಖಾತೆನ ಲಿಂಕ್ ಮಾಡಿ ಹಣವನ್ನು ವಾಲೆಟಿನ ಮೂಲಕ ಟ್ರಾನ್ಸ್ಫರ್ ಮಾಡಿ ಆ ವಾಲೆಟಿನ ಮುಖೇನ ನೀವು ಈ ರೀತಿಯಾಗಿ ಪ್ರೈವೇಟ್ ಕ್ರೆಡಿಟ್ಸ್ಗಳಲ್ಲಿ ನೀವು ಇನ್ವೆಸ್ಟ್ಮೆಂಟ್ಸನ್ನು ಮಾಡ್ಬೋದು. ಮತ್ತು ನಾನು ಹೇಳ್ತಾ ಇರೋದು ಏನು ಅಂದರೆ, ಇದು ಎಜುಕೇಷನ್ ಪರ್ಪಸ್ಗೋಸ್ಕರ ಮಾಡುವಂಥ ಒಂದು ವಿಡಿಯೋ.
ಯಾವುದೇ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಅಡ್ವೈಸ್ ಇದು ಅಲ್ಲ ಅಂತ ಹೇಳ್ತಾ, ನಿಮಗೆ ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಅನ್ನೋ ಒಂದು ಸಲಹೆ ಅವಶ್ಯಕತೆ ಇದೆ. ಆದ್ದರಿಂದ ಅವರ ಮೊರೆ ಹೋಗ್ಬಿಟ್ಟು ನೀವು ಇದರ ಬಗ್ಗೆ ಮಾಹಿತಿನ ಸಂಗ್ರಹಣೆ ಮಾಡಿ. ಮತ್ತು ಅದೇ ರೀತಿ ಈ ಒಂದು ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲೂ ಸಹ ಅವ್ರದ್ದೇ ಆದಂಥ ಒಂದು ವಾಟ್ಸಪ್ ಇದೆ. ಅದರಲ್ಲಿ ಅಫಿಷಿಯಲ್ ವಾಟ್ಸಪ್ ಗ್ರೂಪಲ್ಲಿ ಹೋಗಿ ಕ್ಲಿಕ್ ಮಾಡಿ ಇನ್ಫಾರ್ಮೇಷನನ್ನು ನೀವು ಚಾಟ್ ಮೂಲಕ ತಿಳ್ಕೊಬೋದು. ಮತ್ತು ಅವರ ಸರ್ವಿಸಸ್ ಏನೇನಿದೆ ಆ ಕಸ್ಟಮರ್ ಕೇರ್ ನಂಬರ್ ಎಲ್ಲ ಹಾಕಿದ್ದಾರೆ, ಅದರ ಮೂಲಕ ಸಹ ನೀವು ನೋಡಿ. ಮತ್ತೆ ಇನ್ನೊಂದ್ಸಲ ಹುಷಾರಾಗಿರಿ, ಯಾಕೆಂದರೆ ಈಗ ಸೈಬರ್ ಸ್ಕ್ಯಾಮ್ಸ್ಗಳೆಲ್ಲ ತುಂಬ ನಡೀತಾ ಇದೆ. ಆದ್ದರಿಂದ ವೆರಿಫೈಡ್ ಐಡಿಯಾ ಇದೆಯಾ ಏನು ಅಂತ ಅಂತ ಹೇಳಿ ಒಂದಕ್ಕೆ ಹತ್ತು ಬಾರಿ ಪರಿಶೀಲನೆ ಮಾಡಿ ತದನಂತರ ನೀವು ಯಾವುದೇ ಒಂದು ನಿರ್ಣಯನ ತೊಗೊಬೇಕು ಅಂದರೆ ನಿರ್ಣಯನ ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಪ್ರೈವೇಟ್ credit ಯಾರ್ಯಾರಿಗೆಲ್ಲ ಅನುಕೂಲ ಆಗುತ್ತೆ ಅಂತಂದರೆ, ಶಾರ್ಟ್ ಟರ್ಮಲ್ಲಿ ಒಳ್ಳೆ ರಿಟರ್ನ್ಸ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋರಿಗೆ, ಬ್ಯಾಂಕ್ ಎಫ್ ಡಿಗಿಂತ ಚೆನ್ನಾಗಿ ರಿಟರ್ನ್ಸ್ಗಳು ಬೇಕು ಅಂತ ಅನ್ನೋರಿಗೆ, ಮತ್ತು ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ, ಪ್ರೈವೇಟ್ ಕಂಪನಿಗಳಿಗೆ ಕ್ಯಾಶ್ ಫ್ಲೋಯಿನ ಅವಶ್ಯಕತೆ ಇದೆ, ಅಂದರೆ ಹಣದ ಅವಶ್ಯಕತೆಗಳು ಬೇಕಾಗುತ್ತೆ ಮಂತ್ಲಿ ಮಂತ್ಲಿ ತಿಂಗಳು ತಿಂಗಳಿಗೆ ಅಂತನ್ನೋರಿಗೆ. ಸೊ ಇವರೆಲ್ಲ ಅಡ್ವಾನ್ಸ್ಡ್ ಆಗಿ ಒಂದು ಮೂರು ತಿಂಗಳಿನ ಒಂದು ಏನು ಈ ಪ್ರೈವೇಟ್ credit ಲೆಂಡಿಂಗ್ ಪ್ಲಾಟ್ಫಾರ್ಮ್ ಇದೆ, ಅದನ್ನು ಮೂಲಕ ಇದನ್ನು ಸದುಪಯೋಗವನ್ನು ಪಡ್ಕೊಬೋದು ಅಂತ ಹೇಳ್ಬೋದು. ಇದೊಂದು ರೀತಿ ಡಿಸ್ಕೌಂಟಿಂಗ್ ಆಫ್ ಬಿಲ್ಸ್ ಥರನೇ ಅಂತಲೇ ಹೇಳ್ಬೋದು. ಸೋಡಿ ಅಂತ ನಾವೇನು ಕರಿತೀವಿ ಬಿಲ್ಸು ಅಂತ ಹೇಳಿ, ಈ ಬಿಲ್ಸ್ಗಳ ಒಂದು ಡಿಸ್ಕೌಂಟಿಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಬ್ಬರು ಇನ್ವಾಯ್ಸ್ ಕೊಡ್ತಾರೆ, ಆ ಇನ್ವಾಯ್ಸಿನ ಮುಖೇನ ನೀವೇನು ಮಾಡ್ತೀರಾ ಅಂದರೆ ನಿಮ್ಮ ಒಂದು ಹಣವನ್ನು ಕೊಡ್ತೀರಾ. ಆ ಇನ್ವಾಯ್ಸಲ್ಲಿ ತಲುಪಿ ಆ ಮೆಟೀರಿಯಲಲ್ಲಿ ಸಿಕ್ಕಿದ ಮೇಲೆ ಹಣವನ್ನು ವಾಪಸ್ಸು ಈ ಪ್ಲ್ಯಾಟ್ಫಾರ್ಮ್ನವರಿಗೆ ಕೊಡ್ತಾರೆ. ಸೊ ಈ ಪ್ಲ್ಯಾಟ್ಫಾರ್ಮ್ ಅವ್ರು ಏನು ಮಾಡ್ತಾರೆ, ಆ ಹಣ ಪ್ಲಸ್ ಒಂದು ಶೇಕಡದಷ್ಟು ಬಡ್ಡಿನ ಸೇರಿಸ್ಬಿಟ್ಟು ನಿಮಗೆ ಪ್ರೀ ಟ್ಯಾಕ್ಸ್ ಏನು ರಿಟರ್ನ್ಸ್ ಹದಿನಾಲ್ಕು ಹದಿನೈದು ಪರ್ಸೆಂಟ್ ಇದೆ ಅದನ್ನು ತೊಗೊತಾರೆ. ಮತ್ತು ಬಾಕಿ ಇಲ್ಲದೆ ಇರುವಂಥ ಒಂದು ಹಣ ಏನಿದೆ ಅದನ್ನು ಅವರು ಯಾರು ಈ ಎಕ್ಸ್ಪೋರ್ಟರ್ ಅಂದರೆ ಸರಬರಾಜು ಮಾಡಿರ್ತಾರೋ ಆ ವ್ಯಕ್ತಿಗೆ ತಲುಪಿಸ್ತಾರೆ ಅನ್ನುವಂಥ ವಿಚಾರ. ಸೊ ಇದು ಇಮಿಡಿಯೇಟ್ ಕ್ಯಾಶಿನ ಅವಶ್ಯಕತೆ ಇದ್ದವರಿಗೆ, ವ್ಯಾಪಾರದಲ್ಲಿ ತೊಡಗಿಸ್ಕೊಂಡವರಿಗೆ ಈ ರೀತಿಯಾಗಿ ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಮೂಲಕ, ಪ್ರೈವೇಟ್ ಆಗಿ ರಿಟೇಲ್ ಇನ್ವೆಸ್ಟರ್ಸ್ಗಳ ಮೂಲಕ ಹಣವನ್ನು ಸಂದಾಯ ಮಾಡಿ ಈ ವ್ಯಾಪಾರ ವಹಿವಾಟಲ್ಲಿ ಒಂದು ರೀತಿ ಲೋನ್ಸ್ ಆ್ಯಂಡ್ ಅಡ್ವಾನ್ಸಸ್ ಥರನೇ ಅಂತ ಅನ್ಕೊಬೋದು. ಅಡ್ವಾನ್ಸ್ ಆಗಿ ಒಂದು ಪೇಮೆಂಟ್ ಮಾಡಿ ಆ ಸರಕು ಹೋಗಿ ರೀಚ್ ಆದ ಬಳಿಕ, ವಸ್ತು ರೀಚ್ ಆದ ಬಳಿಕ ಅಡ್ವಾನ್ಸನ್ನು ವಾಪಸ್ ತಗೊಳ್ಳುವಂಥ ಒಂದು ಪ್ರಕ್ರಿಯೆ ಅನ್ನೋ ಥರ ನಾವು ಪರಿಗಣಿಸ್ಬೋದು. ಇದನ್ನು ನಾನು ಪಿ ಟು ಪಿ ಲೆಂಡಿಂಗ್ ಅನ್ನೋದು ಒಂದು ವಿಡಿಯೋದಲ್ಲಿ ಸಹ ಮಾತಾಡಿದ್ದೀನಿ, ಇದರ ಸಂಬಂಧಪಟ್ಟಂಥ ಒಂದು ಮಾಹಿತಿನ ಹಂಚ್ಕೊಂಡಿದ್ದೀನಿ. ಸೊ ಅದನ್ನು ಸಹ ನೀವು ಬಿಡುವಿನ ಸಮಯದಲ್ಲಿ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಹಿಡಿಸಿದರೆ ಲೈಕ್ ಮಾಡಿ, ತಪ್ಪದೇ ಮಾನಸಿಕ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಇದು ಯಾವುದೇ ಯಾವುದೇ ರೀತಿಯಾಗಿ ಈ ಪ್ಲ್ಯಾಟ್ಫಾರ್ಮ್ಸ್ಗಳ ಪ್ರಮೋಷನ್ಸನ್ನು ನಾನು ಮಾಡ್ತಾ ಇಲ್ಲ, ಇದು ಕೇವಲ ಎಜುಕೇಷನ್ ಪರ್ಪಸಿಗೆ ಶೇರ್ ಮಾಡುವಂಥ ಒಂದು ಮಾಹಿತಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.